ಮೇಲಾಗಿದೆ. ಹೌದು, ಅಂದರೆ ಕಾಮಿಡಿ ಹೆಸರಲ್ಲಿ ನಾನು ಹುಡುಗಿನ ಪ್ರೀತಿ ಮಾಡ್ತೇನೆ, ಹುಡುಗಿಗೋಸ್ಕರ ಅವನು ಫಾರಿನಿಗೆ ಹೋಗ್ತೇನೆ ಅಂತ ಹೋಗ್ತಾನೆ, ಅವನಿಗೆಲ್ಲ ಆದ ಕಷ್ಟ ಲಾಸ್ಟಿಗೆ ಬಂದೆಲ್ಲ ಹೇಳ್ತಾನೆ. ಅವ ಇದದು ಫಾರಿನ್ ಹೋಗ್ಲಿಕ್ಕಾಗಲಿಲ್ಲ, ಮೋಸ ಮಾಡಿದರು, ವೀಸಾ ವಂಚನೆ ಮಾಡಿ ಇದೆಲ್ಲ ಮಾಡಿದ್ರಂತ. ಅದರಲ್ಲಿ ಜನ, ನಾನು ಅದೇ ಹೇಳೋದು, ನಾಟಕ ಹುಟ್ಟುಕೊಂಡಿದ್ದೇ ಮನೋರಂಜನೆಗಾಗಿ ಅಂತ ನನ್ನ ಅಭಿಪ್ರಾಯ. ಅದರಿಂದ ಏನೋ ನಾವೊಂದು ಮಾರಲ್ಲೋ ನೀತಿಯೋ ಕೊಟ್ಟರೆ ಒಳ್ಳೆಯದೇ, ಕೊಡದಿದ್ರೆ ಏನೋ ಅದು ಹಾಳಂತ ನಾನು ಹೇಳೋದಿಲ್ಲ. ಎಷ್ಟೋ ನಾವು ಬುದ್ಧಿಜೀವಿಗಳೇ ನೋಡಿದೆ, ಅದರಲ್ಲಿ ಏನು ಉಂಟು, ಏನು ಮಾರಲ್ ಇಲ್ಲ, ಏನಿಲ್ಲ ಅಂತೇಳಿ. ನಾನು ಹೇಳೋದು ಸ್ವಾಮಿ, ಮಾರಲ್ ಬೇಕಾದರೆ ಏನು ಉಂಟು ಒಂದು ಮೆಸೇಜಲ್ಲಿ, ಕೆಟ್ಟ ಕೆಲಸ ಮಾಡಬೇಡಿ, ಕಳಿಸಿಬಿಟ್ರೆ ಆಯಿತು. ಅದಕ್ಕೋಸ್ಕರ ನೀವು ಎಷ್ಟೋ ಕಿಲೋಮೀಟ್ರ್ ದೂರದಿಂದ ಬಂದು 3 ಗಂಟೆ ನಿಮ್ಮನ್ನು ಕೂರಿಸಿ ಅದನ್ನು ನಾನು ಹೇಳಲಿಕ್ಕೆ, ಅದು ನೀವೇನು ಕೆಳಗೆ ಕೂತವ್ರೇನು ಹುಂಬ್ರಲ್ಲ, ದೊಡ್ಡ ನಿಮಗೂ ಗೊತ್ತಿದ್ದವರೇ. ನಾವು ನಿಮಗೆ ಹೇಳಿ ಮಾರಲ್ ಹೇಳುವಂಥದ್ದಿಲ್ಲ. ಅದರಿಂದ ಬದಲಾಗ್ತೋರೋ ಇಲ್ವೋ, ಮೊದಲು ಒಂದು ಚಾನ್ಸಸ್ ಇರ್ತಿತ್ತು, ಒಂದು ಹೀರೋ ಒಂದು ಐಡಲ್ಲು, ನಿಮ್ಮ ರಾಜ್ಕುಮಾರ್ ಅವ್ರ ಪಿಕ್ಚರ್ ನೋಡಿಯೋ, ವಿಶ್ವನಾಥನ ಪಿಕ್ಚರ್ ನೋಡಿಯೋ, ಅದಲ್ಲಿ ನೋಡಿ ನಾವು ಇನ್ಸ್ಪೈರ್ ಆದವರು, ನಾವು ಹೀಗಿರಬೇಕು ಹಾಗೆ ಮಾಡಬೇಕು, ಅದೆಲ್ಲ ಸ್ವಲ್ಪ ಕ್ಷಣಿಕ ಟೈಮಲ್ಲಿ ಇರ್ತದೆ. ಆದರೆ ಅವನವನ ಇದಕ್ಕೆ ಸರಿಯಾಗಿ ಹೊಂದಾಣಿಕೆಗೆ ಕಡವನು ಪರಿವರ್ತನೆ ಆಗ್ತದೆ. ಆಗುತ್ತೋ ಇಲ್ಲವೋ ಗೊತ್ತಿಲ್ಲ, ಆಗಿದ್ರೂ ಇಲ್ಲವೋ ಗೊತ್ತಿಲ್ಲ. ಕೆಲವು ಕಡೆ ಇದು ಆಗಿದ್ದು ಉಂಟು. ಈ ನಿಮ್ಮ ಮಂಜಪ್ಪ ಸಾಧನ ಅದರಲ್ಲೂ ಎಷ್ಟೋ ಕಡೆ ಪೇರೆಂಟ್ಸ್ ಬಂದು ಹೇಳಿದ್ದು ಉಂಟು, ನಮ್ಮ ಮಗನು ಹಾಗೆ ಮರ್ರೆ ಅವತ್ತು ಇದು ಮಾಡ್ತೀವಿ ನಾವು, ಓದಿ ಓದಿ ಅಂತ ಹೇಳಿದ್ದು, ಸುಮ್ಮನೆ ಇದು ಮಾಡ್ತೀವಿ ನಾವು ಹಾಗೆ ಹೀಗೆ ಅಂತ ಹೇಳಿದ್ದು ಉಂಟು. ಫೇಲ್ ಆದ ಒಂದು ಕಡೆ ಇದು ಮೇ ಮೇ ಅದು ಅದು ಹಾಗೆ ಎಲ್ಲ ನನಗೆ ಗೊತ್ತಿರುವಂಥ ಪೇಪರಲ್ಲಿ ಬಂದ ಕಥೆಯನ್ನು ನೋಡಿಯೇ ನಾನು ಬರೆದಿರುವಂಥದ್ದು ವಿಷಯ ಅದೆಲ್ಲ, ಅದ್ರ ಮೇಲೆ ಬರಿಬೇಕು ಅಂತ. ಈಗ ನಾನು ಹೊಸ ಹೊಸ ನಾಟಕ ಏನು ಬರಿತಿದ್ದೇನೆ, ಅದು ಮೊಬೈಲ್ ಬಗ್ಗೆ ಬರಿತಿದ್ದೇನೆ.
ಅದಕ್ಕೆ ಮುಂಚೆ ಒಂದು ಕೇಳ್ಬಿಡ್ತೀನಿ, ಮೊಬೈಲ್ ಬಗ್ಗೆ ನೆಕ್ಸ್ಟ್ ಕೇಳ್ತೀನಿ. ಆ ನಾಟಕ ಪೂರ್ತಿ ನಾನು ನೋಡಿದಾಗ ನೀವು ಹೇಳ್ತಾ ಇರೋದು ಸುಳ್ಳು ಅಂತ ನನಗೆ ಅನ್ನಿಸ್ತಿದೆ. ಬರೀ ಮನೋರಂಜನೆ ನಾಟಕ ಜನ ನೋಡೋದು ಅಂತ. ಯಾಕೆ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಮುಕ್ಕಾಲ ಭಾಗದವರೆಗೂ ಕಾಮಿಡಿ ತುಂಬ ಅದ್ಭುತವಾಗಿದೆ. ಆ ನಂತರ ಏಕದಮ್ ಗಂಭೀರ ಆಗ್ಬಿಡುತ್ತೆ, ಅರ್ಗಿಸ್ಕೊಳ್ಳೋಕ್ಕೆ ಕಷ್ಟ ಪಡುತ್ತೆ ನಮಗೆಲ್ಲ. ಅಷ್ಟೊಂದು ಖುಷಿ ಖುಷಿಯಾಗಿ ನಗ್ತಿದ್ದವ್ರು ನಾವೆಲ್ಲ, ಹೆವಿ ಅನ್ನಿಸ್ಬಿಡುತ್ತೆ ನಮಗೆ. ಅದು ಕೊಡೋಕೆ ಸಾಧ್ಯ ಆಗುತ್ತಲ್ಲ ನಿಮಗೆ?
ಹೌದು ಹೌದು. ಅಲ್ಲ, ಅದೇ ಅದೇ ಒಂದು ಒಂದು ಕೊಡಲೇಬೇಕಂತ ಒಂದು ಮಾರಲ್ ಒಂದು ಮಾಡಲಿ, ಇಲ್ಲ ಕತ್ತೆಗೆ ಎಂಡ್ ಮಾಡೋದು ಹೇಗೆ, ಏನಾದರೂ ಒಂದು ಕತೆ ಆಗಲೇಬೇಕಲ್ಲ. ಅದಕ್ಕೊಂದು ಕೊಡುವಾಗ ಸ್ವಲ್ಪ ಗಂಭೀರವಾಗಿ, ಹೆಚ್ಚು ಹೊತ್ತು ಕೊಡೋದಿಲ್ಲ, ಒಂದು 5-8 ನಿಮಿಷದೊಳಗೆ. ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಏನಂದರೆ ನಮ್ಮ ನಾಟಕನ ಹೆಚ್ಚಾಗಿ ನಾವು ಅದೆಲ್ಲ ವ್ಯೂ ನೋಡ್ತೇವೆ.
ಕರೆಯುವಾಗ ರಿಪೀಟ್ ಆಡಿಯನ್ಸ್ ಜಾಸ್ತಿ. ಒಂದು ಸಲ ಬಂದವರು ಇನ್ನೊಂದು ಸಲ ಬರ್ತಾರೆ. ಎಲ್ಲೇ ಒಂದು ರಸ್ತೆಯಲ್ಲಿ ಅದನ್ನು ಪಕ್ಕದ ರಸ್ತೆಯಲ್ಲಿ ಕರೀತಾರೆ. ಆಗ ಈ ಸ್ಟೋರಿ ನಾನು ತುಂಬ ಇಟ್ಟು ಅಂದ್ಕೂಡಲೇ ಮುಕ್ಕಾಲು ನಾಟಕ ಆದ್ಕೂಡಲೇ ಜನ ಇನ್ನು ಕತೆ ಆಯ್ತು ಅಂತ ಎದ್ದು ಹೋಗಿ ಬಿಡ್ತಾರೆ. ಅಲ್ಲಿಯೂ ನೋಡಬೇಕು ನೀವು, ಪ್ರತಿ ನಾಟಕ ಸೂಕ್ಷ್ಮ ಗಮನಿಸಿದ್ರೆ ಗೊತ್ತಾಗುತ್ತೆ. ಸ್ಟೋರಿ ಆದ ನಂತರ ವಾಪಸ್ ನಾವು ಒಂದು 10 ನಿಮಿಷ ನೆಗಡಿಸಿ ಕಳಿಸ್ತೇವೆ ಜನರನ್ನು. ಜನ ಅದಕ್ಕೋಸ್ಕರ ವೇಟ್ ಮಾಡಿ ಎದ್ದು ಹೋಗದೆ ಇರಲು ಹಾಗೆ ನೋಡ್ತೇವೆ. ಎಲ್ಲ ಎಲ್ಲ ನಾಟಕದಲ್ಲೂ ಹಾಗೆ ಅದೇ ಥೀಮನ್ನು ನಾನು ಡೆವಲಪ್ ಮಾಡ್ತಾ ಬಂದಿರೋದು.
ಆ ನಾಟಕದಲ್ಲಿ ಒಂದು ಪಂಚಿಂಗ್ ಇದೆ. ಅವನು ಅವರ ಅಪ್ಪನ ಜೊತೆ ಮಾತಾಡುವಾಗ ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಅದು ಬಡ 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 ಅಂತ ಕೆಮಿಸ್ಟ್ರಿ, ಬಯಾಲಜಿ ಎಲ್ಲ ಹೇಳ್ತಾ ಹೋಗ್ತಾನಲ್ಲ, ಅವನನ್ನು ಹೇಗೆ ತಯಾರು ಮಾಡಿದ್ರಿ ನೀವು?
ಅವನಿಗೆ ಫಸ್ಟ್ ಪಾತ್ರ ಕೊಡಬೇಕಾದ್ರೆ ಇದಿಷ್ಟು ಭಯಪಟಾಕಿ ಬರಲೇಬೇಕು. ಎಷ್ಟು ಸ್ಪಷ್ಟವಾಗಿ ಅಂದರೆ, ನೀನು ಹೇಗೆ ಕನ್ನಡದಲ್ಲೆಲ್ಲ ಇದು ಮಾಡ್ತೇನೆ, ನೀನು ಪಾತ್ರ ಗೀತ್ರ ಏನು ಹೇಳಿಲ್ಲ, ಇದಿಷ್ಟು ನಂಗೆ ಭಯಪಟ ಪಟ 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 ಬರಲೇಬೇಕು ಅಂತ. ನಾಟಕ ಬರಿಬೇಕಾದ್ರೂ ಸ್ಟಾರ್ಟಿಂಗಲ್ಲಿ ಇದಿಷ್ಟು ಎಲ್ಲ ಸರ್ಚ್ ಮಾಡಿ ಅವ್ನಿಗೆ ಬರೆದು ಕಳಿಸಿದ್ದು. ನಿನ್ನ ಪಾತ್ರ ಏನಂತ ಗೊತ್ತಿಲ್ಲ, ಇದು ನೀನು ಭಯಪಟ್ಟು ಹೇಳಬೇಕು ಎಷ್ಟು ಸಾಧ್ಯ ಉಂಟು. ಒಂದು ಚೂರು ಪಾಸ್ ಕೊಡದೆ ಒಂದು ಚೂರು ಒಂದು ಸಮೇತ ಹೇಳಬಾರ್ದು ಅಂತೇಳಿ ಅಷ್ಟೇ. ಅವನಿಗೆ ಮತ್ತೇನು ಪಾತ್ರದಲ್ಲಿ ಏನೂ ಇಲ್ಲ, ಅವನು ಏನು ಪಾತ್ರ ಅಂತೂ ಗೊತ್ತಿಲ್ಲ. ಅವನು ಎಷ್ಟು ಚೆಂದ ಮಾಡಿ ಭಯಪಟ್ಟು ಹಾಕಿ ಬಂದ. ಅದು ಕಡೆ ಹೇಳಿದೆ ಈ ಸಂದರ್ಭದಲ್ಲಿ ಅದನ್ನು ಹೇಳಬೇಕಾಗುವಂಥದ್ದು ಅಂತ. ಇಲ್ಲ ಇಲ್ಲಿ ಟ್ರಯಲಿ ಬಂದವರು ಕಲಿ ಅಂದ್ರೆ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ
ಆ ನಾಟಕದ್ದೇ ಮಾತಾಡಬೇಕು. ಕೆಲವರು ಹೊರಗಡೆಯವರು ಅಂತ ಬೇರೆ ಬೇರೆ ಊರಿನವರು, kundapura ದವರಲ್ಲ, ಮತ್ತು ಕೊಂಕಣಿ ಅಲ್ಲ ಅವರು ಭಾಷೆ, ಅವ್ರನ್ನ ಹೇಗೆ ತಯಾರು ಮಾಡಿದ್ರಿ?
ಹೌದು. ಅದಂದರೆ ಇಲ್ಲಿ ಈಗ ಕೊಂಕಣಿದೊಂದು ಪ್ರಾಬ್ಲಮ್ ಏನಂತ ಹೇಳಿದರೆ, ಈ ಆರ್ಟಿಸ್ಟ್ ನಾಟಕಕ್ಕೆ ಬರೋದು ಭಾರಿ ಕಡಿಮೆ. ಕೊಂಕಣಿಯರಾಗಿ ಎಲ್ಲ ಎಜುಕೇಷನ್ ಸೆಕ್ಷನ್ ಹೋಗೋದ್ರಿಂದ ಯಾರೂ ನಾಟಕಕ್ಕೆ ಅದಕ್ಕೆ ಇದಕ್ಕೆ ಬರೋದೆಲ್ಲ ಭಾರಿ ಕಡಿಮೆ. ಮತ್ತು ನಾಟಕ ಅದೊಂದು ಕೆಟ್ಟ ಅಭಿಪ್ರಾಯ ಇದೆ, ನಾಟಕಕ್ಕೆ ಹೋಗಿದ್ರೆ ಏನು ನಿಮಗೆ ಸಿಗ್ತದೆ, ಏನು ಪ್ರಯತ್ನ ಅಂತ ಹೇಳ್ತಾರೆ ವಿನ. ಸೊ ಆ ಒಂದು ದೃಷ್ಟಿಯಲ್ಲಿ ಯಾರೂ ಸಿಕ್ಕುವುದಿಲ್ಲ. ಮತ್ತು ಕನ್ನಡಕ್ಕೆ ಬೇಕಾದಷ್ಟು ಜನ ಆಸಕ್ತಿ ಉಳ್ಳವರು ಬರ್ತಾ ಇರ್ತಾರೆ. ಅದು ಕೊಂಕಣಿ ಮಾಡುವಾಗ ಬರೇ ಕೊಂಕಣಿಯವನಿಗೇ ಕರ್ಕೊಂಡು ನಾನು ಮಾಡಲಿಕ್ಕೆ ಹೋದಾಗ ಪ್ರಶ್ನೆ ಏನು ಬರ್ತಂದರೆ ಅವನಿಗೆ ಅದು ಟ್ರಯಲ್ ಇರೋದಿಲ್ಲ. ನಾವು kannada ವರ್ಷದಲ್ಲೊಂದು 200 ಶೋವಲ್ಲಿ ಒಂದು 170, 180, 190 kannada ಆಡುವಾಗ ಈ 10 ನಾಟಕ ಮಟ್ಟಿಗೆ ಆ ಕೊಂಕಣಿ ಕರ್ಕೊಂಡು ಬಂದರೂ ಅವನಿಗೆ ಟ್ರಯಲ್ ಕೊಡಲಿಕ್ಕೆ ಮತ್ತು ನಾವು ಅದು develop change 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 ಆಗ್ತಾ ಇರ್ತದೆ ನಾಟಕ. ಅವ ಫಸ್ಟ್ ಶೋಗೊಂದು ಮಾಡಿದ ನಂತರ ಕೊಂಕಣಿಯಲ್ಲಿ ಮಾಡ್ದ, ಇನ್ನೊಂದು 50-70 ಶೋ ನಂತರ ಕೊಂಕಣಿ ಬರ್ತದೆ. ಆಗ ಒಂದು 70 ಶೋ ನಂತರ ನಮ್ದು ಏನೋ ಡೆವಲಪ್ಮೆಂಟ್ ಆಗಿರುತ್ತೆ. ಡೈಲಿ ನಾಟಕ ಇರುವಾಗ ನೀನು ಬಂದು ಮಧ್ಯೆ ಮಾಡು ಅಂದ್ಕೊಂಡು ನಮ್ದೆಲ್ಲ ರಿದಮ್ ತಪ್ಪಿ ಹೋಗುತ್ತೆ. ಅವನಿಗೆ ಟ್ರಯಲ್ ಕೊಡೋ ಬದಲು ನೀನೇ ಕೊಂಕಣಿಯಲ್ಲಿ ಮಾಡು ಅಂತ ಹೇಳ್ಕೊಂಡು ಅವನಿಗೆ ಕೊಂಕಣಿ ಕಲಿಸಿ ನಾವು ವ್ಯಾನಲ್ಲಿ ಹೋಗುತ್ತೆ ಕೊಂಕಣಿಯಲ್ಲೇ ಮಾತಾಡೋದು. ಮತ್ತು ಆ ಡೈಲಾಗನ್ನು ಅಷ್ಟು ಹೇಳ್ದಿದ್ರು ಅಡ್ಡಿಲ್ಲ, ಸ್ವಲ್ಪ ಸ್ಪಷ್ಟವಾಗಿ ಸಣ್ಣ ಮಟ್ಟದಲ್ಲಿ ಹೇಳುವ ಹಾಗೆ ವ್ಯವಸ್ಥೆ ಮಾಡಿರ್ತೇವೆ.
ನೀವು ಗೌಡ ಸರಸ್ವತಿ ಬ್ರಾಹ್ಮಣ, GSB, Konkani ನಿಮ್ಮ ಮಾತೃಭಾಷೆ.
ಹೌದು, ಭಾಷೆ.
ನಿಮಗೆ ಕೊಂಕಣಿ ನಾಟಕಗಳು ಮಾಡೋದ್ರಿಂದ ತೃಪ್ತಿ ಜಾಸ್ತಿ ಸಿಗುತ್ತಾ kannada ನಾಟಕಗಳಿಂದ?
ಎರಡೂ ಅಂತ ಹೇಳ್ಬೋದು. ಆದರೆ ಕನ್ನಡದಲ್ಲಿ ನಮಗೆ ಏಕೆಂದರೆ ಸಿಕ್ಕಿದ ಮೇಲೆ ಹೇಗಂದರೆ kannada ಜಾಸ್ತಿ ನಾಟಕ ಜಾಸ್ತಿ ಸಿಕ್ಕುವುದರಿಂದ ಅದನ್ನು ಮಾತಾಡಿ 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 ಅದರಲ್ಲಿ ಫ್ಲೂಯೆನ್ಸಿ ಜಾಸ್ತಿ ಇರ್ತದೆ. ಎಲ್ಲೋ ನೀವು ಕೊಂಕಣಿ ನಾಟಕ ನೋಡುವಾಗ ಎಲ್ಲೋ ನಮಗೊಂಥರ ಅಂದರೆ ರೆಗ್ಯುಲರ್ ಇರೋದಿಲ್ಲ, ಪಟ್ಟ kannada ಭಾಷೆ ಬಂದು ಬಿಡ್ತದೆ. ಒಂದು 29-30 ದಿವಸ kannada ಆಡಿ ಪಟ್ಟೊಂದು ಕೊಂಕಣಿ ಹಾಡಂತ ಹೇಳಿದ ಕೂಡಲೇ ಮತ್ತು ಯಾವ ಸಂಸ್ಥೆಯವರು ನೀವು ಅಲ್ಲಿ ಹೋದ ನಂತರ ಸಮೇತ ಹೇಳಿ ಅಂದರೆ ನಾವು ರೆಡಿ ಇರ್ತೇವೆ. ನಾವು ಹೇಳ್ತೇವೆ ನಾಟಕ kannada ಕೊಂಕಣಿ ನೀವು ಅಲ್ಲಿ ಹೋಗಿ ಒಂದು ಕಾಲು ಗಂಟೆ 10 ನಿಮಿಷ ಮೊದಲು ಹೇಳಿ ಸಾಕಂತ ಹೇಳ್ತೇವೆ. ನೀವು ನಾರ್ತ್ ಕೆನರಾ ನಾವು ಸೈಡಿಗೆ ಹೋದಾಗ kannada ಕೊಂಕಣಿ ಎರಡೂ ಮಿಕ್ಸ್ ಮಾಡ್ತೇವೆ. ಅದರಿಂದ ಎರಡೂ ನಾಟಕ ನಾನು ಮಾತೃಭಾಷೆ ಕೊಂಕಣಿಯಲ್ಲೇ ಬರೆಯೋದು. kundapura ವೆಂಕಟರಮಣ ದೇವಸ್ಥಾನ ದೇವರ ಕಾಲಡಿ ಇಲ್ಲ ಕೊಂಕಣಿಯಲ್ಲೇ ಬರೆದು ಅದನ್ನು ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋದು. ಆದ್ದರಿಂದ ನಾನು ನಾಟಕ ಬರೆದದ್ದು ಕೊಂಕಣಿಯಲ್ಲೇ ಫಸ್ಟ್, ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡೋದು. ಅದರಲ್ಲಿ ಭಾಷೆ ಇಂಪಾರ್ಟೆಂಟ್. ನಾವು ತುಂಬ ರೆಗ್ಯುಲರಾಗಿ ಅದೇ ಆಡೋದ್ರಿಂದ ನಮಗೆ ಅದು ಕೂತು ಹೋಗಿದೆ. ಕೊಂಕಣಿಯಲ್ಲಿ ಮಾತಾಡೋದು ನಮ್ಮ ಮನೇಲಿ ಮಾತ್ರ ಕೊಂಕಣಿಯಲ್ಲಿ ಆಡೋದು, ಮತ್ತು ಆಡೋ ಭಾಷೆ ನಮ್ಮ ಎಲ್ಲ ಸಂಪರ್ಕ ಎಲ್ಲ ಕನ್ನಡದಲ್ಲಿ.
ಈಗ ಸಿನಿಮಾದಲ್ಲಿ ಪಂಚಭಾಷಾ ತಾರೆಯರು ಅಂತ ಇರ್ತಾರೆ, ಎಲ್ಲ ಸಿನಿಮಾದಲ್ಲೂ ಅದೇ ಥರ ಆ್ಯಕ್ಟಿಂಗ್ ಚೆನ್ನಾಗಿರುತ್ತೆ, ಭಾಷೆ ಬೇರೆ.
ಹೌದು ಹೌದು, ಆ್ಯಕ್ಟ್ ಮಾಡ್ತಾರೆ, ಚೆನ್ನಾಗಿದೆ, ಭಾಷೆ ಬೇರೆ ಇರ್ತದೆ.
ನಿಮ್ಗೆ ಯಾವ್ದು ಕೊಂಕಣಿನ ಕನ್ನಡನ?
ಸೊ kannada ಫ್ಲೂಯೆಂಟ್ ಇರ್ತದೆ. ಅಂದರೆ kannada ನಾಟಕ ಆದರೆ ಒಂದು ಸಾಧಾರಣ 3 ಗಂಟೆ ಹೋಗ್ತದೆ, ಕೊಂಕಣಿ ಆದರೆ ಒಂದು 10 ನಿಮಿಷ ಕಮ್ಮಿ ಆಗ್ತದೆ. ಅಂದರೆ ಕೆಲವು ಡೈಲಾಗ್ ಎಲ್ಲ ಕನ್ನಡದಲ್ಲಿ ಕೆಲವು ಕೊಂಕಣಿಯಲ್ಲಿ ಹೇಳಲಿಕ್ಕೆ ಒಳ್ಳೆ ಆಗುತ್ತೆ.
ನಾವಂದರೆ ಸಿಗುವಂಥ ಶೋಸ್ಗಳು ಕಡಿಮೆ ಆದ್ದರಿಂದ ನಾವು ಅದ್ರ ಮೇಲೆ ಹೆಚ್ಚು ಇದು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ
ಈಗ ಸಂತೋಷ್ ಪೈಗಳೇ, ನಿಮಗೆ ಈಗ ನೆಕ್ಸ್ಟ್ ಅವ್ರು ಬರಿಬೇಕಾದ ನಾಟಕ ಯಾವ ಥರ ಪಾತ್ರ ನಿರೀಕ್ಷೆ ಮಾಡ್ತಿದ್ದೀರಾ?
ಯಾವ ಟೈಪ್ ಬರೀತಂತ ಅದ್ರ ಮೇಲೆ ಮತ್ತು ಅದಕ್ಕೆ ಸೂಟಾಗಿ ಬರೀತಾವ ನನಗೆ. ಹಂಗೆ ನಾನು ಯಾವ್ದು ಚಾಯ್ಸ್ ಮಾಡ್ಬೇಕಂತಿಲ್ಲ, ಅವನೇ ಬರೀತಾನೆ ಅದು ನಿನ್ಗೆ ಇದು ಪಾತ್ರ ಕರೆಕ್ಟ್ ಅಂತೇಳಿ ಅದು ನಂಗೆ ಸೂಟಾಗಿ ಇರ್ತದೆ ಅದು ಆ ರೋಲ್.
ಹಾಗಾದರೆ ಇದು ಶೂಟ್ ಆಗುತ್ತಾ ನನಗೆ ಹೇಳಿ.
ಹೌದು ಹೌದು
ಪೇಪರ್ ಎಪಿಸೋಡು
ಹೌದು
ಎಲ್ಲರ ಬಾಯಲ್ಲಿ ಈಗಲೂ ಒಂಥರ ಮಂತ್ರ ಇದ್ದಾಗೆ, ವಿಷ್ಣು ಸಹಸ್ರನಾಮ ಇದ್ದಂಗೆ ಬರ್ತಾ ಇದೆ.
ಹೌದು
ಅಂದರೆ ಕಾಮಿಡಿ ತುಂಬ ಆಸೆ ಪಡೋರು, ಮನುಷ್ಯನೇ ಆರಾಮಾಗಿರೋ ವ್ಯಕ್ತಿಗಳು ಇವತ್ತಿಗೂ ನೆನೆಸ್ಕೊಳ್ತಾರೆ. ಕಾಗದ ಪೇಪರಿಂದ ಮಾಡಿದ್ದು ಅಲ್ವಾ?
ಹೌದು ಹೌದು
ಅದೊಂದು ಅದರಲ್ಲಿ ಬರುತ್ತೆ ನಾಪತ್ತೆ.
ಹೌದು ಹೌದು.
ಅದನ್ನು ಹೇಗೆ ನೀವು ಮೊದಲನೇ ರಿಹರ್ಸಲ್ನಲ್ಲಿ ಅದು ಹೇಗೆ ರಿಜಿಸ್ಟರ್ ಆಯ್ತು ನಿಮಗೆ?
ಅಂದರೆ ನಾವು ಒಟ್ಟು 3 ಜನ ಇರ್ತಿತ್ತು.
ಹಾಂ ಹಾಂ,
ಅಂದರೆ ರಾತ್ರಿ ಒಟ್ಟಿಗೆ ಮಾತಾಡಿ ನಾಟಕದ ಬಗ್ಗೆ, ರಾತ್ರಿ ನಾಟಕದ ಬಗ್ಗೆ ಮಾತಾಡೋದು.
ರಾತ್ರಿ. ಹಾಂ ಹಾಂ
ಅಂದರೆ ಸ್ವಲ್ಪ ನಾನು ಕಮ್ಮಿ, ಅವ ಜಾಸ್ತಿ
ರಾತ್ರಿ ಅಂದರೆ ನಮ್ಮದು ಹೋಟ್ಲಿತ್ತು, ಅದರಿಂದ ನಮಗೇನಿದ್ರು 10 o'clock ನಂತರ
ಹಾಂ, ಓ
ಅಂತ
ಹೋಟ್ಲೆಲ್ಲ ಕ್ಲೋಸ್ ಆದ ನಂತರ ಸಿಗ್ತಿದ್ರು ಅಲ್ಲಿ ಜಗ್ಲೆಲ್ಲ ಹೊರಗೆ ಕೂತ್ಕೊಂಡು. ಹಾಗೆ ಏನಂದರೆ ಈಗ ಇವನು ಸ್ವಲ್ಪ ಕೀಟ್ಲೆಲ್ಲ ಸ್ವಲ್ಪ ಜಾಸ್ತಿ ಮಾಡ್ತಿರೋದು.
ಹಾಂ, ಹ್ಞೂ,
ಹಾಗೆ ಅಲ್ಲಿ ಏನೋ ಅಶೋಕನೋ ಓದ್ತಿರುವಾಗ ಇವ ಅದಕ್ಕೆಲ್ಲ ಕೌಂಟ್ರು ಕೊಡ್ತಾ ಇದ್ದ.
ಓ
ಹೌದೌದು, ಅವೆಂತ ಹೋದ ನುತ್ರ ಬರೇ ನುತ್ರ ಬೈತಿರ್ತಾ ನೀನು ಕೌಂಟ್ರ್ ಕೊಡ್ತಿದ್ದ.
ಹಾಂ ಹಾಂ, ವಾವ್, ಸೂಪರ್.
ನಾನು ಕೂಡಲೇ ಅದನ್ನು ಪಿಕ್ ಮಾಡಿದೆ. ಅದು ಆ್ಯಕ್ಚುಲಿ ಅವನಲ್ಲಿ ಇವನು ನಾಟಕದಲ್ಲಿ ಒಂದು ಗುಜ್ರಿ ಹೆಕ್ಕುವ ಪಾತ್ರ ನಮ್ಮದು.
ಹಾಂ,
ಗುಜಿರಿ ಹೆಕ್ತಾ ಹೆಕ್ತಾ ಒಂದು ಹೆಣ ಸಿಗ್ತದೆ ನಮಗೆ ಅದರಲ್ಲಿ. ಆಗ ಗುಜಿರಿ ಹೆಕ್ಕುವಾಗ ಪೇಪರ್ ಓದೋದ್ರಲ್ಲಿ ಬಂದಂಥದ್ದು ಪಾತ್ರ. ಸಾಧಾರಣ ಹೇಳ್ತೇನೆ ನೋಡಿ, 1992ದು ಜೋಕ್ಸ್ ಅದು. 1992 ಆಗ moorumuttu ಆಗಬೇಕಾದ್ರೆ ಮೊದಲು ಅವನಲ್ಲಿ ಇವನ ನಾಟಕದ ಇದ್ದದ್ದು ಗುಜರಿ ಪಾತ್ರ.
ಒಬ್ಬ
ಆ ಗೋಣಿಚೀಲ ಹೆಕ್ಕೋದು ಎಲ್ಲ ಪೇಪರ್ ಆಯೋದು ಅಂತ ಹೇಳ್ತಾರೆ, ಅದರದ್ದು ನಾಟಕದದು. ಪೇಪರ್ ಸಿಕ್ಕಿದ ಕೂಡ ಅವನು ಓದೋದು ಇವನು ಓದೋದು. ನಾನು ಅಲ್ಲಿ ಅದನ್ನು ಇದು ಮಾಡಿ ಭೇಟಿ ಆಗಿ ಒಂದು ಹೇಳ್ತೀನಿ. ಅದಕ್ಕೋಸ್ಕರ ನಮ್ಮ maza ಟಾಕೀಸ್ನವರಿಗೆ ತುಂಬ thanks. ಏನಂತ ಹೇಳಿದ್ರು, ಮೊನ್ನೆ ಸಮೇತ ನಾವು ಬೆಂಗಳೂರಿಗೆ ಬರಬೇಕಾದ್ರೂ ಸೊ ಎಲ್ಲೇ ನಿಲ್ಲಿ, ಪಂಚರ್ ಅಂಗಡಿಯಲ್ಲಿ ನಿಲ್ಲಿ, ಯಾವುದೋ ಒಂದು ಕ್ಯಾಂಟೀನಲ್ಲಿ ಇರಲಿ, ನೀವು maza ಟಾಕೀಸ್ನವರಲ್ಲ, ನೀವು maza ಟಾಕೀಸ್ನವರಲ್ಲ, ಹಣ ಪೇಪರ್ ನೋಡಿ ಇಲ್ಲಿ ಉಂಟು. 2016ರಲ್ಲಿ ಅದು ಸರಿಸುಮಾರು ಈಗ 8 ವರ್ಷ ಆಗ್ತಾ ಬಂತು. ಇನ್ನೂ ಜನರು ಅದ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳೋದಕ್ಕೆ ಅದೊಂದು maza ಟಾಕೀಸಿಂದ. ಮತ್ತು ನಮ್ಮ ಪಾಪ್ಯುಲರ್ ಇಲ್ಲೇ ಇತ್ತು, ಸೌತ್ ಕೆನರಾ, ನಾರ್ತ್ ಕೆನರಾ, ಸ್ವಲ್ಪ ನಮ್ಮ ಈಚೆ ಬಯಲುಸೀಮೆ ಹತ್ರ ಮಲೆನಾಡು ಅಲ್ಲೆಲ್ಲ ಇತ್ತು. ಈ maza ಟಾಕೀಸ್ ಆದ ನಂತರ ಇಡೀ ಕರ್ನಾಟಕ ತುಂಬ ಜನರಿಗೆ ಗೊತ್ತಾಗುವಾಗ ಆಯಿತು. ಅದೇ
ನಿಮಗೆ ಆ ಕಾಮಿಡಿ
ಶ್ಯೇ, ನೀರಿಗಾಗಿ ಪರದಾಟ,
ಸಮುದ್ರದಲ್ಲಿ ಹೊಡೆದಾಟ,
ಅಯ್ಯಯ್ಯೋ, ಸಾಸಿವೆಯಲ್ಲಿ ಸಿಕ್ಕಾಪಟ್ಟೆ ಹೊಯ್ಗೆ,
ಅಯ್ಯಯ್ಯೋ, ಮೀನುಪೇಟೆಯಲ್ಲಿ ಕಂಡಪಟ್ಟೆ ಬೈಗೆ, ಊತಾಯಿ.
ಬರೆಯುವಾಗ ಅಷ್ಟು ಪಂಚಾಗತ್ತೆ ಅಂತ ಅನ್ಕೊಂಡಿದ್ರ?
ಅಲ್ಲಿ ಬರೆಯುವಾಗಲೂ ನಾವು ಅದಕ್ಕೊಂದು ಕೌಂಟರ್ ಸಮೇತ ಇಟ್ಟಿರ್ತೇವೆ.
ಡೌಟಲ್ಲಿತ್ತ?
ನಾವು ಅದೊಂಥರ ಡಲ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ. ಕೌಂಟರ್ ಅಂದರೆ ಒಂದು ಒಂದು ಹಾವಭಾವ ಹೆಚ್ಚಾಗಿ, ಅಂದರೆ ಜೋಕ್ಸ್ ಆದರೆ ಆಯಿತು, ಇಲ್ಲಾದರೆ ನಿನ್ನ ಇದರಲ್ಲಿ ನೆಗಾಡಿಸ್ಬೇಕು ಅಂತ ಒಂದು ಮೊದಲೇ ಹೇಳಿರ್ತೇನೆ. ಇಲ್ಲ ನಿನ್ನ ಮಾತಾಡುವ ಶೈಲಿಯಲ್ಲಾದರೂ ನೆಗಾಡ್ತಾರೆ. ಈ ಎಕ್ಸಾಂಪಲ್ ಈಗ mooru muttu ತಗೊಳ್ಳಿ, ಎಲ್ಲರೂ ರಮನಾಥ ರಮನಾಥ ರಮನಾಥ, ಏನು ಜೋಕ್ಸ್ ಅಲ್ಲ ಅದು. ಅದು ನಾನು ನಾಟಕದಲ್ಲಿ ಹೇಳುವ ಶೈಲಿ. ರಮನಾಥ ಊಟ ಆಯ್ತು, ಅದು ಜನರಿಗೆ ಅದು ಇಷ್ಟ ಆಯಿತು. ಸೊ ಅದನ್ನು ಮತ್ತೆ ಹೇಗಂದರೆ ಅದು ಕಾನ್ಫಿಡೆನ್ಸ್ ಅಂತ ಹಾಗೆ ಮೂರು ಇರ್ತೇವೆ ಕೌಂಟ್ರ್. ಒಂದೇ ಜೋಕ್ಸ್ ಆದರೆ ಆಯಿತು, ಎಲ್ಲಾರು ಬಿತ್ತ ಅನ್ಗೋಸ್ಕರ ಅದಕ್ಕೆ ಬೇಡ, ನೀನು ಅದಕ್ಕೆ ನಿನ್ನ ರಿದಮ್ ಇದು ವಾಯ್ಸ್ ಮಾಡ್ಯುಲೇಷನ್, ಅದು ಜನರಿಗೆ ಅಲ್ಲಿ ಖುಷಿ ಆಗ್ತದೆ. ಅದು ಇಲ್ದಿದ್ರೆ ನಿನ್ನ ಹಾವಭಾವದಲ್ಲಿ ಏನಾದರೂ ಮಾಡಿ ಎಲ್ಲೂ ಅದು ಫೇಲ್ ಆಗಬಾರ್ದು. ಮೂರು ತಲೆಯಲ್ಲಿ ಇಟ್ಕೊಂಡು ಮಾಡ್ತೇವೆ, ಒಂದೊಂದು ಜೋಕ್ಸನ್ನು ಹಾಗೆ ಮಾಡಿ ಮಾಡ್ತೇವೆ. ನಮ್ಮ
ಭಾರತದಲ್ಲಿ ಕರ್ನಾಟಕ ಯಾಕೆ ನಾಪತ್ತೆ ಮಾಡ್ಬಿಟ್ರಿ ಹೇಳಿ?
ನಾಪತ್ತೆ
ಯಾಕೆ ಮಾಡಿದ್ರಿ? ನಾವು ಪಟ ಕನ್ನಿಡಿಗರಪ್ಪ ಹೇಳಿ.
ಅಂತ. ಹೌದೌದು, ಅದಕ್ಕೆ ಅದೊಂದು ಕಾಂಟ್ರವರ್ಸಿ ಅದು. ಈಗ ಮೊನ್ನೆ ನಮ್ಮ ಕಾಂತಾರ ಫಿಲ್ಮ್ ರಿಷಬ್ ಶೆಟ್ಟರ್ ಸಿಕ್ಕಿದಾಗ ಹಾಗೆ ನಮ್ಮ ನೋಡಿದ್ರೆ ಸಿದ್ಧ, ಓ ಭಾರತದಲ್ಲಿ ಕರ್ನಾಟಕ ನಾಪತ್ತೆ ಅಂತ ಬಂದು ಒಪ್ಕೊಂಡ್ಬಿಟ್ರು. ಅವ್ರು moorumuttu ಸಣ್ಣದಿಂದಲೂ ನೋಡಿದ್ದಾರೆ.
ಹೌದು.
ಅಂಥದ್ರಲ್ಲಿ ಅದನ್ನು ಮೀರಿ ಇದನ್ನು ನೆನಪಿಟ್ಕೊಳ್ಬೇಕಾದ್ರೆ ನೀವು ಲೆಕ್ಕ ಮಾಡಿ ಹೇಳಿದ್. ನಾವು ಶೂಟಿಂಗ್ ಫ್ರೀ ಇದ್ದಾಗ ಇದೇ ಪೇಪರ್ ಇದೆ ನೋಡೋದು ಮಾರಾಯ, ಪೇಪರ್ ಇದೆ ನೋಡೋದು ಮಾರಾಯ ಹೇಳ್ತಾ ಇದ್ರು. ಹಾಗೆ
ಈಗ ಶ್ರೀಲಂಕಾ ಎಲ್ಲಿದೆ ಸರ್?
ಶ್ರೀಲಂಕಾ ಇದು ಬಂತು, ಸುನಾಮಿ ಬಂತು.
ಮೊನ್ನೆ ಸುನಾಮಿ ಅಲೆ ಬಂದು ಭೂಪಟ ಎಲ್ಲ ಫುಲ್ ಚೇಂಜ್. ಈಗ ಭೂಪಟ ರೌಂಡ್ ಇಲ್ಲ, ಸ್ಕ್ವೇರ್ ಗೊತ್ತುಂಟ ನಿನಗೆ?
ಸುಮ್ಮನೆ ಮನ್ಸಲ್ಲೇ ಹೋದು.
ಆಗ ನನಗೂ.
ಈಗ ಭೂಪಟ ಚೇಂಜ್ ಆಯ್ತು, ಈಗ ಶ್ರೀಲಂಕಾ ಕೆಳಗುಂಟು.
ನೆಕ್ಸ್ಟ್ kundapura ಎಲ್ಲಿ ತಗೊಂಡೋಗ್ತೀರಾ?
ಅಂದರೆ ನಾವು ಕರ್ನಾಟಕ ಆದ್ರಿಂದ ಕರ್ನಾಟಕ ನಾಪತ್ತೆ ಅಂತ ಹೇಳಿಬಿಡ್ತು ಹಾಗೆ. ಅಂದರೆ ಅದನ್ನು ನಮ್ಮ ರಾಜ್ಯ ಅಲ್ಲ, ಖುಷಿ ಹೆಮ್ಮೆ ಇದೆ, ಹಾಗಾಗಿ ಒಂದು ಹೇಳಿದ್ದು ಅದು ಬೇರೆ ರಾಜ್ಯದ.
ಅದು ಕೆಲವು ಸ್ಪಾಟಲ್ಲಿ ಬಂದಿರ್ತದೆ ಇದರಲ್ಲಿ ಕೆಲವೆಲ್ಲ, ಎಲ್ಲವೂ ನಂದೇ ಅಂತ ಹೇಳ್ತಾ ಇಲ್ಲ, ಅವರೇ ಕೆಲವು ಸ್ಪಾಟಲ್ಲಿ ಅದು ಆ ಟೈಮಲ್ಲಿ ಬರ್ತದೆ ಕೆಲವು ಸಲ ಎಲ್ಲ ಬಂದು.
ಪಾಟಲ್ಲಿ ಬರಲಿ, ತೊಂದರೆ ಇಲ್ಲ, ಖುಷಿ ಪಡ್ತೀವಿ ನಾವು, ಇವತ್ತಿಗೂ ಎಂಜಾಯ್ ಮಾಡ್ತಾ ಇದ್ದೀವಿ.
ಹೌದು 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 ಹೌದು,
ರಾಷ್ಟ್ರಪತಿ ಪದಕ ಹೆಂಗೆ ಕೊಡ್ಸಿದ್ರಿ?
ಅದು ಹುಡುಗಿಯನ್ನು ಚುಡಾಯಿಸಿದವನಿಗೆ.
ಹೇಗದು?
ಹೌದು, ಇಷ್ಟು ನಾಟಕ ಇಟ್ಕೊಂಡ್ ಮಾಡಿದವ್ರಿಗೆ ಸಿಕ್ಕುದಿಲ್ಲ, ಹುಡುಗಿ ಚುನಾಯಿಸಿದ್ರೆ ರಾಷ್ಟ್ರ ಪ್ರಶಸ್ತಿ. ಹೀಗೆ ಇದು ಹೇಳಿದ್ರೆ ಜನನೇ ಕಡೆ ಒಂದು ಮಾಡುವಾಗ ನಂಗೆ ಸ್ವಲ್ಪ ನಗು ಕಡಿಮೆ ಇದರಲ್ಲಿ ಸ್ವಲ್ಪ ಎಲ್ಲ ಹೋದರು ನಾಟಕ ಅನುಭವಿಸ್ತೇನೆ, ಖುಷಿ ಪಡ್ತೇನೆ, ಓಹೋ ಹಾಗೆಲ್ಲ ಕೆಲ ಹಾಗೆ ಮಾಡೋದಿಲ್ಲ. ಆಗ ನನಗೆ ಒಂದು ಎಲ್ಲೋ ಒಂದು ಸಣ್ಣಕ್ಕೆ ನೆಗೆ ಬಂತು ಅಂದ್ಕೊಳ್ಳೋದು ಎಲ್ಲೋ ನಮ್ಮ ಮನಸ್ಸಿಗೆ ಇಷ್ಟೋ ತನಕ ಹಾಗಾಗಿದೆ. ಒಂಚೂರು ನೆಗೆ ಬಂತು ಅಂದ್ಕೊಳ್ಳಿ ಇದು ಜನರಿಗೆಲ್ಲ ಖಂಡಿತ ನೆಗಾಡ್ತಾರೆ ಅಂತ ಭಾವನೆ ನನ್ನಲ್ಲಿ ಇರ್ತದೆ. ಹಾಗೆ ಕೂಡಲೇ ಇದನ್ನು ಪುಸ್ತಕ ತಗೊಳ್ಳಿ ನೋಟ್ ಮಾಡಿ ಇಡೋದು, ನೋಟ್ ಮಾಡಿ ಇಡೋದು, ನೋಟ್ ಮಾಡಿ ಇಡೋದು. ನಾಟಕ ಕತೆ ಸಣ್ಣದಿರ್ತದೆ, ಜೋಕ್ಸನ್ನೆಲ್ಲ ಒಟ್ಟು ಮಾಡೋದು ಹಾಗೆ. ನೋಡಿ TV, ನಮ್ಮಲ್ಲಿ TV ಇಲ್ಲ, ನಾನು TV ನೋಡೋದಿಲ್ಲ, ಯಾವುದಿದ್ರಲ್ಲೂ ಇಲ್ಲ. ಯಾಕಂದರೆ ನಾವು ಅದಕ್ಕೆ ಸ್ಟಿಕ್ ಆಗಿ ಬಿಡ್ತೇವೆ. ಅದಕ್ಕೋಸ್ಕರ ಯಾವ್ದು ಎಲ್ಲರೂ ನೋಡಿದವ ಇದು ಹೀಗೀಗಂತೂ ನಮ್ಮ ಮೈಂಡಲ್ಲಿ ಬಂದಿರ್ತದೆ. ಕೆಲವು ಕತೆ ನಾವು ಇಲ್ಲಂತಿಲ್ಲ ನೋಡ್ತೇನೆ, ಅದರಿಂದ ಇನ್ಸ್ಪೈರ್ ಬಿಟ್ಟರೆ ಕಾಪಿ ಮಾಡಲಿಕ್ಕೆ ಹೋಗೋದಿಲ್ಲ, ಅದು ಕಷ್ಟ ಆಗುತ್ತೆ. ನಮ್ಮತನ, ನಮ್ಮ ಶೈಲಿ, ಅದರಿಂದ ನಮ್ಗೆ ಎಷ್ಟು ಇವತ್ತಿಗೂ ಎಲ್ಲಿ ನೀವು ಕಾಪಿ ಮಾಡ್ರೆ 1 ವರ್ಷ, 2 ವರ್ಷ, 3 ವರ್ಷ ಕಡೆ ಕಷ್ಟವೇ ಕಷ್ಟ ಅದೆಲ್ಲ. ಹಾಗಾಗಿ
ನೀವು ಬುಲೆಟ್ ಎಲ್ಲಿದೆ ನಿಮ್ಮ ಮನೇಲಿ?
ಅದು ಹೇಳ್ತೇನೆ, ಅದು ಸಮೇತ ಹಾಗೆ inspire by Munna Bhai MBBS, ಅದೇ ಇನ್ಸ್ಪೈರ್ ಆಗಿದ್ದು. ಅಲ್ಲಿ ಅವ ಗಾಂಧಿ ತಾತ ಬಂದು ಮಾತಾಡ್ತಿರೋದು ಪಿಕ್ಚರ್ ನೋಡೋಕ್ಕೂ ಪಟ್ಟ ಮನೆಗೆ ಬಂದೆ. ನಾವು ಕಾಮಿಡಿಯಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಇದರಲ್ಲಿ ಅಂತ, ಅದಕ್ಕೆ ಕೂಡಲೇ ಒಂದು ಬುಲೆಟ್ ಅನ್ನು ಸೃಷ್ಟಿ ಮಾಡಿ ಬಟಾಟೆ ಅಂಬಡೆ ಉಂಟ ತೋರುವುದಿಲ್ಲ ಮರ ಇವನಿಗೆ ಅಂತೇಳಿ. So inspired by Munna Bhai MBBS, ಅದರದ್ದೇನು ಕಾಪಿ ಅಲ್ಲ, ಅದು ಇನ್ಸ್ಪೈರ್ ಆಗಿದ್ದು. ಅದೇ ರಾಮಕೃಷ್ಣ ಗೋವಿಂದ ಆ ಟೈಮಲ್ಲಿ ಅದು ಅದು ಅದೇ ನಾಟಕ ಆಗಿದ್ದು.
ಸೌಂಡ್ ಎಫೆಕ್ಟ್
ಸೌಂಡ್ ಎಫೆಕ್ಟು ಹಾಗೆ ಅದು.
ಹೇಗಾಯ್ತು?
ನಮ್ಮ ನಾಟಕಕ್ಕೆ ಮ್ಯೂಸಿಕ್ ಇದು ಅಂತ ಹೇಳಿದ್ರೆ ಎಲ್ಲ ನಾನೇ ಮ್ಯೂಸಿಕ್ ಸಮೇತ ನಾನೇ ಕಂಪೋಸ್ ಮಾಡೋದು. ನಮ್ಮ ನಾಟಕಕ್ಕೆ ಮ್ಯೂಸಿಕ್ ಸಮೇತ ನಾವು ಕಂಪೋಸ್ ಮಾಡೋದು ನಾನಾಗಿ. ಈಗ ಏನೆಲ್ಲ ಬೇಕು, ನಿಮ್ಮ ಎಂಟ್ರಿಗೆ ಏನು ಮ್ಯೂಸಿಕ್ ಬೇಕು ಎಲ್ಲ ಬೇಕು. ಇಲ್ಲಿ ಕೂತು ಸಾಂಗ್ ಕಟ್ ಮಾಡ್ತಾ ಇರ್ತೇನೆ ಒಂದೊಂದು. ಅದೇ ಒಂದು ನಾಟಕ ಬರ್ಲಿಕ್ಕೆ 1 ವರ್ಷ ಹೋಗೋದಂದ್ರೆ ಹಾಗೆ. ಅದಕ್ಕೋಸ್ಕರ ಈಗ ಹೊಸ ನಾಟಕದ ಈಗ ಆಯ್ತು, ಈಗ ಒಂದಿಷ್ಟು 112 ಫೈಲ್ ಆಯಿತು ಡ್ರಾಮಾದು.
ಅಬ್ಬಾ,
ಅದನ್ನು ನಾಟಕಕ್ಕೆ ಹಾಕಿ ಅದರಲ್ಲಿ ಕೆಲವು ಕಟ್ ಮಾಡಿ ಕೆಲವು ಹೊಸ ಸಾಂಗ್ ಹಾಕಿ ಹಾಗೆ ಮ್ಯೂಸಿಕ್. ಅದಕ್ಕೆ ನಮ್ಮ ಕಲ್ಪನೆ ನಾವೇ ಪಾತ್ರ ಮಾಡೋದ್ರಿಂದ ನಮ್ಗೆ ಈಗ ಹೊತ್ತಿಗೆ ಶೂ ಸೌಂಡ್ ಟಕ್ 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 ಅಲ್ಲೇ ಬರೆದಿರ್ತೇನೆ, ಆ ಲ್ಯಾಪ್ಟಾಪಲ್ಲಿ ಹಾಕಿರ್ತೇನೆ. ನಡೆಯುವಾಗ ಸೌಂಡ್, ಲ್ಯಾಪ್ಟಾಪ್ ನೋಡ್ರೆ ಗೊತ್ತಾಗುತ್ತೆ, ಅವನು ಬೀಳುವಾಗ, ಇವನು ಕೈ ಎತ್ತುವಾಗ, ದೃಶ್ಯ 3. ಅದರಿಂದ ಅದೆಲ್ಲ ಕಂಟ್ರೋಲ್ ನಮ್ಮ ಕೈಯಲ್ಲಿ ಇರುವುದರಿಂದ ನಮ್ಗೆ ಹೀಗೇ ಬರಬೇಕೆಂಬ ದೃಷ್ಟಿ ಇರ್ತದೆ. ಹಾಗೆ ಈ ಸಣ್ಣ ಸಣ್ಣದೆಲ್ಲ ಅಲ್ಲ, ಎಲ್ಲ ಅಲ್ಲ, ಈ ಹೆಚ್ಚಾಗಿ ಮ್ಯೂಸಿಕ್ ನೀವು ಹೇಳೋದಲ್ಲ ಬುಲೆಟ್ ಸೌಂಡು, ಬುಲೆಟ್ ಹೇಗೆ ಬಂತು ಅಂತ ಹೇಳ್ಕೊಂಡು ಅದಕ್ಕೆ ಬುಲೆಟ್ ಹಾಕಿ ಜನರಿಗೆ ಖುಷಿ ಆಗುತ್ತೆ ಅಂತ. ನಮ್ಮಲ್ಲಿ ಯಕ್ಷಗಾನ ನೋಡ್ತಾರೆ, ಅದಕ್ಕೂ ನಾನು ಹೇಳ್ತೇನೆ ಬೇಸ್ ಏನಂತಾರೆ, ಯಕ್ಷಗಾನ ಅಂದರೆ ಇಷ್ಟಪಡ್ತಾರೆ ಅಂದರೆ ಸಾಂಗ್ ಇರ್ತದೆ, ನಿಮ್ಮ ಅರ್ಥಧಾರಿ ಅದು ಇರ್ತದೆ. ಅದಕ್ಕೆ ನಾಟಕದಲ್ಲಿ ನಾನು ಅದೊಂದು ಪ್ರಯತ್ನ. ನಮ್ಮ ನಾಟಕದ ಮೊದಲೆಲ್ಲ ಹೇಗಿತ್ತು ಅಂತ ಹೇಳಿದರೆ, ಒಂದು ಎಲ್ಲ ಆಯಿತು, 4 ದೃಶ್ಯ ಆದ ಕೂಡಲೇ ಒಂದು ಹೀರೋ ಹೀರೋಯಿನ್ ಡ್ಯಾನ್ಸ್ ಹಾಕಿ ಬಿಡ್ತಾರೆ, ಆಯಿತು ಇದಾಗಿ ಬಿಡ್ತು.
ಆ ಟೆಕ್ನಿಕನ್ನೆಲ್ಲ ಚೇಂಜ್ ಮಾಡಬೇಕು. ನೋಡಿ, ಪ್ರತಿ ಒಂದರಲ್ಲಿ ನೋಡಿ ಒಂದು 7-8 ಮಧ್ಯೆ ಮಧ್ಯೆ ಸಾಂಗ್ ಬರ್ತದೆ ಹೋಗ್ತದೆ. ಜನರು ಒಂದು ಸಲ ಕೂತಿದ್ದರು ಒಂದು ಆ ಸಾಂಗಿಗಾರು ಹೇಳಲಿ ಅಂತ ಇದೆಲ್ಲ ಮ್ಯಾನಿಪುಲೇಷನ್ ಮಾಡಿಕೊಂಡೇ ನಾಟಕ ಬರೆಯುವುದು. ಹಾಗಾಗಿ ಪ್ರತಿ ಒಂದು ಸೀನನ್ನು, ಪ್ರತಿ ಸ್ಕ್ರೀನ್ ಪ್ಲೇಗೆ ಒಟ್ಟು 12 ಸೀನ್ 13 ಸೀನಲ್ಲಿ ಆ ಸೀನನ್ನು ಫುಲ್ಲು ವರ್ಕೌಟ್ ಮಾಡಿ ನೋಡ್ತೇನೆ. ಟ್ರಯಲ್ ಎಲ್ಲೂ ಡಲ್ ಆಗುತ್ತೆ, ಇಲ್ಲೊಂದು ಚೂರು ಡಲ್ ಆಗುತ್ತೆ, ಹೋಗ್ತಾ ಹೋಗ್ತಾ ಒಂಥರ ಸ್ಲ್ಯಾಗ್ ಆದಾಗ ಆಗುತ್ತೆ, ಅದು ಎಪ್ಸ್ಲಿಕ್ಕೆ ಏನು ಮಾಡೋದು ಅಂತ ಕೂಡಲೇ ಅಲ್ಲೇನಾರು ಒಂದು ಮ್ಯೂಸಿಕ್ ಹಾಕಿ ಬಿಡುವ, ಹಾಗೆ ಹಾಗೆ ಹಾಗೆಲ್ಲ ವರ್ಕೌಟ್ ಮಾಡ್ತಾ ಇರ್ತೇನೆ.
ನೀವು ವರ್ಕೌಟ್ ಮಾಡಿ ಪ್ಲ್ಯಾನ್ ಮಾಡಿದ್ರೆ ನಾನು ಹೋಟ್ಲ್ ಹಾಕೋದಿಲ್ಲಿ, ನಾನು ಹೋಟ್ಲ್ ಹಾಕ್ಬೇಕಂತಿದ್ದೀನಿ.
ಹೌದಾ?
ಏನು ಮಾಡ್ತೀರಾ?
ಹೋಟ್ಲಿದ್ದ ಇಲ್ಲ ಇಲ್ಲ,
ಬಿಡ್ತೀರಾ ನಮಗೆ? ಏನು ಪ್ಲ್ಯಾನ್ ಮಾಡಿದ್ರಿ? ಅದು ಹೇಗೆ ಬಂತದು?
ಅದು ನಿಮ್ಮ ಹೋಟ್ಲ್ ಇದ್ರದಲ್ಲ ಅದು.
ಹಾಂ, ಹೋಟ್ಲ್ ಮಾಡ್ತಾನೆ ಮರೆಯವ.
ಹೌದು ಹೌದೌದು, ಅದು ಅದು ಎಲ್ಲ ಎಲ್ಲ ನಮ್ಮ ಸುತ್ತಮುತ್ತ ಆಗುವಂಥದ್ದು.
ಹಾಂ,
ನಮ್ಮಲ್ಲಿ ಯಾವತ್ತೂ ಒಂದು ಹುಡುಗನಿಗೆ ಕಾಲ್ ಬರ್ತಿರುತ್ತೆ. ಅದು ಆ್ಯಕ್ಚುಲಿ ಹುಡುಗ ಹುಡುಗಿಯಾಗಿ ಹುಡುಗನೇ ಅವನಿಗೆ ಕಾಲ್ ಮಾಡಿ ಮಂಗ ಮಾಡ್ತಿದ್ದು. ಸೊ ಅದು ಅಲ್ಲಿ ಕೂಡಲೇ ಪಿಕ್ ಮಾಡಿ ಆಯ್ತು ಅದನ್ನು ನಾನು. ಅಂದರೆ ದತ್ತುಪುತ್ರದಲ್ಲಿ ಅದನ್ನು ಆ ರೋಲನ್ನೆಲ್ಲ ಮಾಡಿಕೊಂಡು, ಹೋಟೆಲ್ ನಮ್ಮದೇ ಥರ ಹೋಟ್ಲು ಒಂದು ಇತ್ತು, ಅಲ್ಲಿ ಅವ ಕ್ಯಾಶಿಗೆ ಕೂತ್ಕೊಳ್ಳುವಾಗ ಹುಡುಗಿ ಕಾಲ್ ಬರೋದು, ಕ್ಯಾಶ್ ಬಿಟ್ಟು ಹೋಗ್ತಾನೆ, ಅಲ್ಲಿದ್ದ ಹುಡುಗ ಹಣ ಮಾಡ್ತಾನೆ ಅಂತೇಳಿ ಆ ರೀತಿಯಲ್ಲಿ ಅದೊಂದು ಬೇಸದ ಹೇಳಿ ನನಗೆ ಏನು ಸುತ್ತಮುತ್ತ ನಡೀತದೆ ಅದರ ಮೇಲೆ ಒಂದು ಕತೆ ಬರೀತೇನೆ, ಅದಕ್ಕೆ ಜೋಕ್ಸನ್ನೆಲ್ಲ ಸೇರಿಸ್ತಾ ಹೋಗ್ತೇನೆ. ಹಾಗೆ ಹಾಗೆ ಹೌದು ಹೌದು ಹೌದು.
ಒಂದು ಬೇಸ್ ಬೇಕೇ ಬೇಕಾ ನಿಮಗೆ? ಆ
ಒಂದು ಅಲ್ಲ, ಮೇನ್ ಫಸ್ಟ್ ಸ್ಟೋರಿ ಈ ಸಲ ಏನು ನಾಟಕ ಬರಿಬೇಕಾದ್ರೆ ಈ ಸಲ ಏನು ಕತೆ ಮಾಡೋದು, ಯಾವುದ್ರ ಬಗ್ಗೆ ಮಾಡೋದು ಅಂತ ಅದನ್ನು ಫಸ್ಟ್ ಕ್ಲೈಮ್ಯಾಕ್ಸ್ ಫಸ್ಟ್ ರೆಡಿ ಮಾಡಿ ಇಟ್ಕೊಳ್ಳೋದು, ಆಮೇಲೆ ಅದರ ಮೇಲೆ ಸೇರಿಸೋದು, ಕಡೆ ಕೆಳ ಸೇರಿಸೋದು. ಫಸ್ಟ್ ಬರೆಯುವಾಗ ಕ್ಲೈಮ್ಯಾಕ್ಸನ್ನೇ ಬರೆದು ಬಿಡೋದು ನಾನು.
ಟ್ಯೂಬ್ಲೈಟ್ ಪಾಂಡಲ್ಲಿ ಇವರು ಸಮ ಮಂಗ ಮಾಡ್ತಾರಲ್ಲ ಕಾರಲ್ಲಿ ಹೋಗ್ಬೇಕಾದ್ರೆ ಶಾನ್ಬಾಗ್ರಿಗೆ, ಒಳ್ಳೆ ದುಡ್ಡು,
ಹೌದು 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 ಹೌದು, ಚನ್ಮಗಿರಿ, ಹೌದು ಹೌದು ಹೌದು.
ಅದು ಹೇಗೆ?
ಅದೇ ಅದು ಹಾಗೆ ಮಿಶ್ರ, ಅದು ಪಾಪ ಪಾಂಡು ಅಂತೂ ಓಲ್ಡ್ ನಾಟಕ. ಈಗ ನಾವು ಯೂಟ್ಯೂಬಿಗೆ ಮಾಡುವಾಗ ಕೆಲವೆಲ್ಲ ಹೊರಗೆ ಔಟ್ಡೋರ್ ಮಾಡಲಿಕ್ಕೆ ಅದೆಲ್ಲ ವ್ಯವಸ್ಥೆ, ನಾಟಕದಲ್ಲಿ ಅದೆಲ್ಲ ನಮಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ ಇತ್ತು. ಅದು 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 ಸಮೇತ ಹಾಗೆ ಪಾಪ ಪಾಂಡು ಒಂದು ಸಸ್ಪೆನ್ಸ್ ನಾಟಕ. ಅದು ಆ್ಯಕ್ಚುಲಿ ನಮ್ಮ ತಂದೆ ಬರೆದಂಥ ತುಂಬ ಹಳೆಯ ನಾಟಕ ಅದೊಂದು. ಅದರದ್ದು ಕಥೆಯನ್ನು ನಾನು ಇದಕ್ಕೆ ಹಾಕಿಬಿಟ್ಟಿದ್ದು. ಸಣ್ಣ ಒಂದು ಹೇಳ್ತೇನೆ ನೋಡಿ, ಅದು 80ರಲ್ಲೂ 81ರಲ್ಲೂ ದೆವಾಲ್ ಕೇಳುವಂಥ ತಂದೆಯವರು ಬರೆದು ಕೊಂಕಣಿ ನಾಟಕದದ್ದು. ಹೌದು,
ದೇವರ ಆಟ.
ದೇವರ ಆಟ.
ಹ್ಞೂ,
ಅದರದ್ದು ಸ್ಟೋರಿ ಎಲ್ಲ ತೆಗೆದು ಒಂದು ಹೀರೋಯಿನ್, ಆಗ ಹೀರೋಯಿನ್ ಇಲ್ಲ ಇತ್ತು, ಬೇರೆ ಸಾಂಸಾರಿಕ ಕಥೆ ಎಲ್ಲ ಆಗಿನ ಇದಕ್ಕೆಲ್ಲ ಅದನ್ನು ತೆಗೆದು ಈಗ ಈಗ ಮಾಡಿಫೈಡ್ ಮಾಡಿ ಸ್ಟೋರಿ ಇದೆಲ್ಲ ಬೇರೆ, ಕಾಮಿಡಿ ಎಲ್ಲ ಬೇರೆ. ಇದು ಪಾಂಡು ಮಾಡ್ತೆ, ಅವನಿಗೊಂದು ಅಟೆಂಡ್ ಮಾಡ್ತು, ಅದು ನಾವು ಪಿಸ್ತೂಲ್ ಹಿಡ್ಕೊಂಡು ಬಂದವರಿಗೆ ಇದು ಮಾಡಲಿಕ್ಕೆ ಬರೋದು, ಹಾಗೆ ಮಾಡಿ ಬಿಡ್ತೀವಿ.
ನಿಮ್ಮ ಕಾರಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತೀರಾ?
ಹಾಂ, ಹೋಗುವ ಅದರಲ್ಲಿ
ಯಾರ್ದಾದ್ರೂ ಸರಿ.
ಪಾಂಡು ಆಗಿರ್ಬೇಕು ಅಷ್ಟೇ. ಹಾಗೆ ನಿಮ್ಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಹೆಚ್ಚಾಗಿ ಮತ್ತು ಕಾಲೇಜ್ ಮತ್ತು ಇದಕ್ಕೆಲ್ಲ ಹೆಚ್ಚಾಗಿ ಆದಿತ್ಯವರೇ ಕರ್ಕೊಂಡು ಹೋಗೋದು ಅಡ್ಮಿಷನ್ಗೆಲ್ಲ.
ಪ್ರಿನ್ಸಿಪಲ್ ಯಾರು?
ಅದು ಇನ್ನು ಎಪಿಸೋಡ್ ಮಾಡಬೇಕಂತ ಎನಿಸಿದ್ದು, ಅದು ಅಲ್ಲಿ ಸ್ವಲ್ಪ ಬ್ರೇಕ್ ಆಯಿತು.
ಅಬ್ಬಾ,
ಹಾಗಾಗಿ ನಾಟಕ ಪ್ರಾರಂಭವಾಯಿತು. ಅದರಿಂದ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಆಸಕ್ತಿ ಕಡಿಮೆ.
ಎಲ್ಲಿ ಚೆನ್ನಾಗಿ ಬಂತ ಕ್ರಿಯೇಟಿವಿಟಿ? ಎಲ್ಲೂ ಏನೂ ವ್ಯತ್ಯಾಸ ಕಾಣಿಸ್ಲಿಲ್ಲ ನಮಗೆ.
ಇಲ್ಲ ಇಲ್ಲ, ಹೌದು
ಔಟ್ಡೋರ್ ಆಗಲಿ ಇಂಡೋರ್ ಆಗಲಿ ಅದೇ ಏನು ಕಾಮಿಡಿ ಹ್ಯೂಮರು ಎಲ್ಲ ಹಾಗೆ ಇತ್ತು.
ಆಗಿತ್ತು,
ಎಲ್ಲೂ ಅದು ಏನು ಲಾಗ್ ಅನ್ಸೋದಾಗಲಿ, ಹೇಗೆ ಎರಡೂ ಕಡೆ ಕಾಪಾಡ್ಕೊಳ್ಳೋಕೆ ಸಾಧ್ಯನಾ?
ಇದು ಇಲ್ಲ, ಹೌದು ಹೌದು
ಕ್ಯಾಮ್ರಾದಲ್ಲೂ ಸ್ಟೇಜಲ್ಲೂ ಬೇರೆ ಬೇರೆ ಆಗುತ್ತಾ?
ಆಗಿಲ್ಲ. ಸ್ಟೇಜಲ್ಲಿ ಜಾಸ್ತಿ ನಮಗೆ ಆಸಕ್ತಿ ಅದೆಲ್ಲ. ಕ್ಯಾಮರಾದಲ್ಲಿ ಭಾರಿ ಕಡಿಮೆ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಎಲ್ಲ ಭಾರಿ ಕಡಿಮೆ ಮೊದಲಿಂದ.
ಇವ್ರು ಚೆನ್ನಾಗಿ ಮಾಡಿದ್ದಾರೆ. ಯಾವ ಕಾರದು
ಅದೇ ಇದು ಇನ್ನೋವಾ ಇರಬೇಕು, ಇನ್ನೋವಾ
ಇನ್ನು ಇನ್ನು.
ನಿಮಗೆ? ನೀವು ಅದೇನಾ ಪಾತ್ರ ಏನಾದರೂ ಮಾಡಿದ್ರಿ ಯಾರಿಗಾದ್ರು?
ಇಲ್ಲ ಮಾಡಲಿಲ್ಲ.
ಮತ್ತೆ ಹೇಗೆ ಮಾಡಿದ್ರಿ ಅಷ್ಟು ಚೆನ್ನಾಗಿ?
ಇಲ್ಲ, ಈ ಕ್ಯಾಮರಾದ ಹೇಗೆ ಗೊತ್ತೈತೆ ಈಗ ಅಣ್ಣ ಹೇಳ್ದಂಗೆ ಕ್ಯಾಮರಾ ಅಂದರೆ ಈಗ ನೋಡಿ ಇಷ್ಟೇ, ಸ್ಟೇಜಲ್ಲಾದರೆ ಓಡಾಡ್ತಿರ್ಬೇಕು, ಕ್ಯಾಮರಾ ಆದರೆ ಈಗ ಈಗೀಗೆಲ್ಲ.
ಹಾಂ.